ಸ್ವಜನ ಪಕ್ಷಪಾತ, ಜಾತಿ, ಭ್ರಷ್ಟತೆ, ಲಂಚ ಸ್ಟ್ಯಾಂಡರ್ಡ್ ಆಗಿ ಹೇಳುವುದನ್ನು ಕಲಿತಿರುವಂತಹ ಕಚಡಗಳಿರೋವರೆಗೆ ಸರ್ಕಾರದಲ್ಲಿ ಏನು ಮಾಡಕ್ಕಾಗಲ್ಲ. ಗವರ್ನಮೆಂಟ್ can say ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಸತ್ತ ನಾವು ಜವಾಬ್ದಾರಿ ಇಲ್ಲ, ಏನು ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ ಹೇಳ್ಬಿಡಿ. ಆರೋಗ್ಯ ಇಲಾಖೆ, ಆರೋಗ್ಯ ಮಂತ್ರಿಗಳು ಉತ್ತರ ಕೊಡಬೇಕಾಗಿರೋದು. ಬರೀ ಅಲ್ಲಿ ಯಾಕಾಗ್ತಾ ಇದೆ? ಆ ಬ್ಯಾಚ್ ಬರೀ ಬಳ್ಳಾರಿಗೆ ಮಾತ್ರ ಹೋಗಿತ್ತೋ ಹೇಗದು? ಸೊ ಈಗ ಸರ್ಕಾರಗಳ ಪಾತ್ರ ಏನಿದೆ ಅಂತಂದ್ರೆ ಲೂಟಿ, ವಸೂಲಿ. ಲೂಟಿ ಹೊಡ್ಕೋ, ವಸೂಲಿ ಏನು? ಜನರ ಹೆಸರಿನಲ್ಲಿ ತೆರಿಗೆಯನ್ನು ವಸೂಲಿ ಮಾಡಿಕೋ, ಆನಂದದಿಂದ ಅನುಭವಿಸುವ ಅಧಿಕಾರವನ್ನ ಖಾಲಿ ಮಾಡು ಜಾಗವನ್ನ. ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಕನಿಷ್ಠ ಪ್ರಜ್ಞೆ ಅನ್ನೋದಿಲ್ಲ. ನಾನು ಹೋಗಬೇಕು, ಅದಕ್ಕೊಂದು ಉತ್ತರ ಕೊಡಬೇಕು ಅಂತ ನಾನು ಬರ್ತೀನಿ ಅಂತಾರೆ. ಏನು ಬರೋದಕ್ಕೆ ಅದು ನಿಮ್ಮ ಮನೆಯಲ್ಲಿ ನಡೀತಿರುವಂತಹ ಏನು ಪಾರ್ಟಿನ? ಥೂ, ನಾಚಿಕೆನೂ ಆಗಲ್ಲ ಎಲ್ಲರಿಗೂ ಇಲ್ಲಿ ಒಬ್ರಿಗೂ. ಜಿಲ್ಲಾ ಉಸ್ತುವಾರಿ ಉಪ್ಪಿನಕಾಯಿ ಹಾಕೊಂಡು ನೆಕ್ಕಿ ಎಲ್ಲ ಸಾಯಕ್ಕೆ ಸುಮ್ಮನೆ ಯಾತಕ್ಕೆ ಪ್ರಾಣ ತಿಂತೀರಿ ಜನರುಗಳದ್ದು? ಏನಕ್ಕೆ ಜಿಲ್ಲಾ ಉಸ್ತುವಾರಿ ಆಗ್ಬೇಕು ಹಂಗಾರೆ? ಜಿಲ್ಲಾ ಉಸ್ತುವಾರಿ ಯಾಕೆ ಆಗ್ತೀರಿ? ಮಣ್ಣು ತಿನ್ನಕ್ಕ ಉಸ್ತುವಾರಿ ಆಗೋದು? ರಾಜಕೀಯ ಅನ್ನಿ ಓಡು ಹೋಗಲ್ಲ. ಇನ್ನು ಆರೋಗ್ಯ ಮಂತ್ರಿ ಅತ್ಯಂತ ಬ್ಯಾಲೆನ್ಸ್ಡ್ ಆಗಿ ನಾನೂ ರೆಡಿ ರಾಜೀನಾಮೆಗೆ ನನ್ನ ಪದತ್ಯಾಗದಿಂದ ಅಂತ. ಫೇರ್, ನಿಮ್ಮ ಪದತ್ಯಾಗದಿಂದ ಈ ಸಮಸ್ಯೆ ನಾಳೆ ಉದ್ಭವ ಆಗದೇ ಇಲ್ಲ ಅಂತ ನಾನು ಹೇಳಲಿಕ್ಕೆ ಆಗದೇ ಇರಬಹುದು. You don't have common sense even Dinesh to go to that place. ನಿಮಗೂ ಇಲ್ವಾ? Then why are you health minister ಹಂಗಾರೆ? ಅದಕ್ಕಿಂತ ಇನ್ನೇನು ಕೆಲಸ ಇರ್ಬೋದು ನಿಮ್ಗೆ ಹೇಳಿಪ್ಪ ನೋಡೋಣ. ಲಾಸ್ಟ್ ಒಂದು ವಾರದಲ್ಲ 10 ದಿನದಲ್ಲಿ ಏನಿರ್ಬೋದು ಅದಕ್ಕಿಂತ ಒಂದು ದೊಡ್ಡ ಕೆಲಸ ಅಲ್ಲ ಒಂದು. ಓಕೆ, ನಾನು ವಿಸಿಟ್ ಮಾಡಿದ್ರಿಂದ ಏನಾರು ಆಗಿಬಿಡುತ್ತಾ ಅಂತಂದರೆ I will go to a comparison. ನಾವು ಚಾಮರಾಜನಗರದಲ್ಲಿ ಆಕ್ಸಿಜನ್ ಕೊರತೆಯಿಂದ ಜನ ಸತ್ರು ಅಂತ ನಾವು ಲಬಲಬೋ ಅಂತ ಬಡ್ಕೊಂಡಾಗ ನೀವು ನಿಮ್ಮ ಪಕ್ಷ ಮತ್ತು ಘನತೆ ವೆತ್ತ ಘನಂದಾರಿ ಮಂತ್ರಿ ಆ ನಾಯಕರುಗಳು ಅವತ್ತಿದ್ದವರು ಏನೇನು ಮಾತಾಡಿದ್ರಿ ರೀ? ಏನೇನು ಮಾತಾಡಿದ್ರಿ? ಒಂದ್ಸರಿ ಮೆಲುಕು ಹಾಕ್ಕೊಳ್ರಿ, ಕೂತ್ಕೊಂಡು ಕೇಳಿ ಕೇಳ್ಕೊಳ್ಳಿ ನಿಮ್ಮನ್ನ ನೀವುಗಳೇ ಏನೇನು ಮಾತಾಡಿದ್ರಿ ಅವತ್ತು. ಅವತ್ತಿನ ಆರೋಗ್ಯ ಇಲಾಖೆ ಅದೇ ಅಧಿಕಾರಿಗಳು ಅದೇ ಬುರುಡೆಗಳು ಎಲ್ಲವೂ ಅವರು ಹೇಳಿದ್ರು ಇದು ಆಕ್ಸಿಜನ್ ಅಂತಲ್ಲ, ಇದು ಆಕ್ಸಿಜನ್ ಸಾವಲ್ಲ. ನೀವೇನು ಹೇಳಿದ್ರಿ ಆಗದಕ್ಕೆ? ಮರ್ಡರ್. ಇದೇ ಸಿದ್ದರಾಮಯ್ಯ, ಇದು ಮರ್ಡರ್. ಬಿಡ್ಲಿಲ್ಲ ಬಾಣ ಕೂತ್ಕೊಂಡು ನೀವುಗಳು. ನಾಚಿಕೆನೂ ಆಗಲ್ವ ಯಾರು ನಿಮ್ಗಳಿಗೆ? ಅವತ್ತು ಅವ್ರು ಹೇಳಿದಾಗ ಆರೋಗ್ಯ ಇಲಾಖೆ ಅದು ಆಕ್ಸಿಜನ್ ಅಲ್ಲ ಅದು ಅಂದಾಗ ಅದನ್ನು ಒಪ್ಪದೇ ಇದ್ದವರು ಇವತ್ತು ನೀವು ಹೇಳಿದಾಗ ನಾವು ಒಪ್ಕೊಂಡ್ಬಿಡ್ಬೇಕಾ? ಇವತ್ತು ಒಪ್ಪಬಿಡ್ಬೇಕು ಅದನ್ನು. ಅದು ಬೇರೆ ಬೇರೆ ಕಾರಣ, ಅದು ಏನಕ್ಕಾಗಿದೆ ನೋಡೋಣ, ಅದು ತನಿಖೆ ಮಾಡೋಣ ಅಂತ ನಾವು ಒಪ್ಪಬೇಕು.
See, I don't think we have any hopes
ಬದಲಾಗುತ್ತೆ ಅನ್ನೋದು.
ಈ ದೇಶದಲ್ಲಿ ಇದೆಲ್ಲ ರಿಪೇರಿ ಆಗತ್ತೆ ಅನ್ನೋ ಭರವಸೆಯನ್ನು ಇಟ್ಟುಕೊಂಡು ಬದುಕುವವರು ಯಾರಾದರೂ ಇದ್ದರೆ ಅದು ಅವರವರ ನಂಬಿಕೆಗೆ ಬಿಟ್ಟದ್ದಪ್ಪ. ನಿಮ್ಮ ನಿಮ್ಮ ಇಷ್ಟ, ಏನಾದ್ರು ಮಾಡ್ಕೊಳ್ಳಿ. ಬಳ್ಳಾರಿನಲ್ಲಿ ಈ ಸಾವಿನ ಓಟ ಹೇಗಿದೆ ಅಂತಂದರೆ, ನವೆಂಬರ್ 12 ಲಲಿತಮ್ಮ ಅನ್ನೋರು ಸಾಯ್ತಾರೆ, ಮೃತಪಡ್ತಾರೆ. ಅದೇ ದಿನ ನಂದಿನಿ ಅನ್ನೋ ಇನ್ನೊಂದು ಆಕೆನೂ ಹೋಗ್ತಾರೆ. 13 ರೋಜಾ ಅನ್ನುವವರು, ನವೆಂಬರ್ 25 ಮುಸ್ಕಾನ್ ಅನ್ನುವವರು, ಡಿಸೆಂಬರ್ 5 ಈಗ ಸುಮಯ ಅನ್ನುವವರು. ಇದು ಒಂದು ಆಸ್ಪತ್ರೆಯ ಕತೆ.
ಕತೆ.
ಆಲ್ ರೈಟ್, ಈಗ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ನವೆಂಬರ್ 10ನೇ ತಾರೀಕಿನ 9 ಮಂದಿಗೆ ಸಿಸೇರಿಯನ್ ಮಾಡಿದ್ರಂತೆ. ಸಿಸೇರಿಯನ್ ಮಾಡೋದೇನು ಹೊಸದು ಅಂತ ನಾನು ಕರೆಯಲ್ಲ, ಯಾಕಂದರೆ ಅದೇನು ದೊಡ್ಡ ಕಾಂಪ್ಲಿಕೇಶನ್ ಅಂತಲ್ಲ. Unless accompanied by other problems ಏನಾದ್ರು ಇದ್ದರೆ ಕಾಂಪ್ಲಿಕೇಟ್ ಆಗಬೇಕೇ ಹೊರತು ಇದು ಅದೇನು ಕಾಂಪ್ಲಿಕೇಟ್ ಆಗಬಾರ್ದು ಇವತ್ತಿನ ಟೆಕ್ನಾಲಜಿಗೆ ಮತ್ತು ಇರುವ ಲಭ್ಯವಿರಬೇಕಾದ ಸೌಲಭ್ಯಗಳಿಗೆ. 9 ಮಂದಿಗೆ ಮಾಡಿದ್ದಾರೆ. ಹೆರಿಗೆ ಬಳಿಕ ಬಾಣಂತಿಯರಿಗೆ ಈ ರಿಂಗರ್ ಲ್ಯಾಕ್ಟೇಟ್, ಈ IV ದ್ರಾವಣವನ್ನೇನೋ ಕೊಟ್ಟಿದ್ದಾರೆ. 2 ಗಂಟೆಯಲ್ಲಿ ಬಾಣಂತಿಯರಿಗೆ ತೀವ್ರ ಅನಾರೋಗ್ಯ ಕಾಣಿಸ್ಕೊಂಡಿದೆ, ಯಾರ್ಯಾರು ತಗೊಂಡಿದ್ದಾರೋ ಅವ್ರಿಗೆ. ಪಾಯಿಂಟ್ is, caesarean ಆದವ್ರಿಗೆ ಮಾತ್ರ ಕೊಟ್ಟಿರ್ತಾರ ಅಥವಾ ಬೇರೆಯವ್ರಿಗೂ ಕೊಟ್ಟಿದ್ದಾರೋ ನಂಗೆ ಗೊತ್ತಿಲ್ಲ ಅದನ್ನು.
ಕೆಲವರು ಹೇಳ್ತಾರೆ ಬೇರೆ ರೋಗಿಗಳಿಗೂ ಇದನ್ನು ಕೊಡ್ತಾರೆ, ಬೇರೆಯವ್ರಿಗೇನು ಇದರ ಪರಿಣಾಮಗಳಾಗಿಲ್ಲ.
ಬೇರೆಯವ್ರಿಗೇನು ಆಗದೆ ಇದ್ದಾಗ ಇವ್ರಿಗೆ ಯಾಕಾಗತ್ತೇನೋ ಇರಬೇಕು. ಮೆಡಿಕಲಿ ಸಿಸೇರಿಯನ್ ಆದವ್ರಿಗೆ ಎಫೆಕ್ಟ್ ಆಗತ್ತೆ ಅಂತ ಏನಾದ್ರು ಇದೆಯೋ ಏನೋ, ಅದನ್ನು ಯಾವುದೇ ವೈದ್ಯ ನಮ್ಗೆ ಇನ್ನೂ ಏನು ಹೇಳಿಲ್ಲ.
ಅದರ
ನನಗಂತೂ ಗೊತ್ತು, ಕೇಳಿಸ್ಕೊಂಡಿಲ್ಲ ನಾನು. ಈವರೆಗೆ ಐವರ ಮರಣ. ಅದ್ಯಾವುದೋ ಬ್ಯಾಚ್ 22ನಲ್ಲಿ ದೋಷ ಅಂತ ಇವ್ರದ್ದು ಶಂಕೆ, ಇನ್ನು ಶಂಕೆಯಲ್ಲಿದ್ದಾರೆ.
ರಿಪೋರ್ಟ್ ಬಂದಿಲ್ಲ.
ರಿಪೋರ್ಟ್ ಬಂದಿಲ್ಲ. ಬೇರೆ ಯಾವ್ದಾರು ಆದರೆ ಬೇಗ ರಿಪೋರ್ಟ್ ತರಿಸ್ಕೋತಾರೆ.
ಈ ರಿಪೋರ್ಟ್ಗಳು ಡಿಲೇ ಆದ್ರೆ
ಈ ರಿಪೋರ್ಟ್ಗಳಿಗೆ ಅದು ಯಾವಾಗ ಬೇಕಾದ್ರೂ ಬರ್ಬೋದು, ಬಂದಾಗ ನೋಡ್ಕೊಳ್ಳೋಣ ಅಂತ. See, problem is government health machinery virtually collapse ಆಗೋಗಿದೆ. ಅದು ಹೆಂಗೋ ಮಿರಾಕಲ್ ಥರ ತಳ್ಕೊಂಡು ಹೋಗ್ತಾ ಇದೆ ಅಷ್ಟೇ, ಇನ್ನೇನೂ ಇಲ್ಲ ಅದರಲ್ಲಿ. ಅದರಲ್ಲಿರೋ ವ್ಯವಸ್ಥೆ ಒಳಗಡೆ ಕೆಲಸ ಮಾಡಲಿಕ್ಕಾಗದೇ ಇದ್ದವರು ಬಿಟ್ಟು ಹೊಟ್ಟೋಗ್ತಾರೆ. ಆಗದೆ ಇದ್ದವರು ಇನ್ನು ಕೆಲವರು ಹೆಂಗೋ ತಳ್ಕೊಂಡೋಗ್ಲಿ ಬಿಡು, ನಾವೇನು ಮಾಡೋಕ್ಕಾಗತ್ತೆ ಇದಕ್ಕೆ ಅಂತ ಇರ್ತಾರೆ. ಸ್ವಜನ ಪಕ್ಷಪಾತ, ಜಾತಿ, ಭ್ರಷ್ಟತೆ, ಲಂಚ,
ತುಂಬ ವಿಷಯಗಳು
ಆಸಕ್ತಿ ಇಲ್ಲದೆ ಇರೋದು, ಉಡಾಫೆ, ಸೇವಾ ಮನೋಭಾವ ಬಹುತೇಕ ಪ್ರಕರಣಗಳಲ್ಲಿ, ಕೆಲವು ಪ್ರಕರಣಗಳಲ್ಲಿ ನೀವು ಇರ್ಬೋದು, ಪಾಪ ಕೆಲವರಲ್ಲಿ ಇರುತ್ತೆ, ನಾವು ಝೀರೋ ಅನ್ನೋಕ್ಕಾಗಲ್ಲ ಅದನ್ನು, ಅದು ಸತ್ತು ಹೋಗಿರೋದು ಬಹುತೇಕ ಪ್ರಕರಣಗಳಲ್ಲಿ.
ಕೆಲವು ಕಡೆಯಲ್ಲಿ ಸರಿ.
ಇದರ ಪರಿಣಾಮ ಇಲ್ಲಿಗೆ ಬಂದು ನಿಂತಿದೆ ಆರೋಗ್ಯ ಇಲಾಖೆ.
ಇದೇ ಪರಿಸ್ಥಿತಿಯಲ್ಲಿ ಸರ್ಕಾರಿ ಶಾಲೆಗಳಿವೆ. ಸೊ ಆರೋಗ್ಯ ಮತ್ತು ಶಿಕ್ಷಣ ಈ ಎರಡೂ ಸರ್ಕಾರಿ ಹಿಡಿತದಿಂದ ನಿಮಗೆ ಬೇಕೋ ಬೇಡವೋ ತಪ್ಪಿಸ್ಕೊಂಡು ಆಚೆ ಹೋಗೋದು ಯಾವ ಅನುಮಾನನೂ ಇಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ಈಗಲೇ ಪ್ರಾರಂಭ ಆಗೋಗಿದೆ. ದೀರ್ಘಕಾಲ ನಡೆಯಲ್ಲ ಅದು, ನಡೆಯಲ್ಲ.
ಓಕೆ.
ಯಾಕಂದರೆ ಮಕ್ಕಳಿರಲ್ಲ ನಿಮ್ಮ ಹತ್ರ.
ಎಲ್ಲ ಸರ್ಕಾರಿ ಖಾಸಗಿ ಕಡೆ ಹೋಗ್ತಾರೆ.
ಭಾಳ ಸಿಂಪಲ್ ಅಷ್ಟೇ, ನೀವು ಏನು ಮಾಡಿದ್ರೂ ಇರಲ್ಲ ಮಕ್ಕಳು. ಸೇಮ್ ಆಸ್ಪತ್ರೆಗೂ ಬರಬಹುದು, ಬಟ್ ಆಸ್ಪತ್ರೆ ತಡ ಆಗ್ಬೋದು, ಯಾಕಂದರೆ ಕಾಸ್ಟ್ is A question ಇಲ್ಲಿ ಹಾಸ್ಪಿಟಲ್ಸಲ್ಲಿ.
ಅದು
ಹಾಗಾಗಿ ಕೆಲವರು ದುಡ್ಡು ಇಲ್ದಿದ್ದಾಗ ಬೇರೆ ಅನಿವಾರ್ಯವಾಗಿ ಅಲ್ಲೇ ಹೋಗೋಣಪ್ಪ ಅಂತ ಹೋಗ್ಬೋದು ಅಷ್ಟೆ, ಬೇರೆ ದಾರಿ ಇಲ್ಲ.
ನನಗೆ
ಈ ಕೊನೆ ಹೆಣ್ಣು ಮಗಳು ಸತ್ತಿರೋಕ್ಕೆ ಕಾರಣ ಏನು ಅಂದರೆ ತೀವ್ರ ಹೃದಯಾಘಾತದಿಂದ ಅಂತ. ಮೂತ್ರಪಿಂಡ ವೈಫಲ್ಯದಿಂದ ಬಳಲ್ತಾ ಇದ್ರು. 17 ಸರಿ ಡಯಾಲಿಸಿಸ್ ಮಾಡಿಬಿಟ್ಟಿದ್ವಿ, ರಕ್ತಹೀನತೆ ಇತ್ತು, ತೀವ್ರ ಜ್ವರ ಕಫ ಇತ್ತು, ಕಾರ್ಡಿಯಾಕ್ ಅರೆಸ್ಟ್ ಆಗ್ಬಿಟ್ಟಿದೆ. ಈ ಎಲ್ಲ ಸ್ಟ್ಯಾಂಡರ್ಡ್ ಆನ್ಸರ್ಸ್ ಹಿಂದಿನ 5ಕ್ಕೂ ಅದನ್ನೇ ಹೇಳ್ಬೋದು ನೀವು. See, ultimately government can say ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಸತ್ರ ನಾವು ಜವಾಬ್ದಾರಿ ಇಲ್ಲ, ಏನೂ ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ ಅಂತ ಹೇಳ್ಬಿಡಿ ಅಷ್ಟೆ.
ಹೃದಯಘಾತ.
ಎಲ್ಲದಕ್ಕೂ ಒಂದೇ ಉತ್ತರ. ಈ ಪೊಲೀಸ್ನವ್ರು ಲಾಕಪ್ಪಲ್ಲಿ ಸತ್ತ ತಕ್ಷಣ ಅದು ಹಾರ್ಟ್ ಅಟ್ಯಾಕ್ ಅಂದಂಗೆ ಭಾಳ ಸಿಂಪಲ್ ಅದು.
ಹಾಂ,
ಸತ್ತ ತಕ್ಷಣ ಹೇಳ್ತಾರೆ ಅದು ಹಾರ್ಟ್ ಅಟ್ಯಾಕ್ ಅದು ಅಂತಾರೆ.
ಆದರೆ ಒಂದೇ ಆಸ್ಪತ್ರೆಯಲ್ಲಿ ಈ ರೀತಿ ಬ್ಯಾಕ್ ಟು ಬ್ಯಾಕ್ ಆದಾಗ ಸಹಜ ಪ್ರಶ್ನೆ
ಎರಡನೇ ಪ್ರಶ್ನೆ ಆರೋಗ್ಯ ಇಲಾಖೆ ಆರೋಗ್ಯ ಮಂತ್ರಿಗಳು ಉತ್ತರ ಕೊಡಬೇಕಾಗಿರೋದು, ಬರೀ ಅಲ್ಲಿ ಯಾಕಾಗ್ತಾ ಇದೆ? ಆ ಬ್ಯಾಚು ಬರೀ ಬಳ್ಳಾರಿಗೆ ಮಾತ್ರ ಹೋಗಿತ್ತೋ ಹೇಗದು,
ಬೇರೆ ಕಡೆ ಸರಬರಾಜಾಗಿದೆ.
ಬೇರೆ ಕಡೆಗೆ ಹೋಗಿಲ್ವಾ ಅದು ಅಂತ ನನಗೆ ಆಶ್ಚರ್ಯ ಅದು. ಎರಡನೇದು ನನಗೆ ಮೆಡಿಕಲಿ ಗೊತ್ತಿಲ್ಲ, ಅದಕ್ಕೆ ಉತ್ತರ ಏನಾದ್ರು ಇರಬಹುದು.
ಬೇರೆ
ಸಿಸೇರಿಯನ್ದಕ್ಕೆ ಯಾಕಾಗಬೇಕು, ಅದು ಬೇರೆದಕ್ಕೂ ಕೊಡ್ತಾರೋ ಅಥವಾ ಕೊಡದೇ ಇಲ್ವೋ ಐಡಿಯಾ ಇಲ್ಲ, ಕೇಳಬೇಕು ಯಾರು ಡಾಕ್ಟರ್ಗೀಗ ಅಷ್ಟೆ. ಎಸ್,
ಸರ್, ಆದರೆ ನನ್ಗನ್ಸೋದು ಸರ್, ಯಾವುದೇ ಖಾತೆಗಳು ನನಗೆ ಇಂಥದ್ದೇ ಖಾತೆ ಬೇಕು ಅಂತ ಹೇಳುವಾಗ ಆ ಖಾತೆ ನಿಭಾಯಿಸುವಲ್ಲೂ ಕೂಡ ಅದೇ ಮುತುವರ್ಜಿನ ತೋರಿಸ್ಬೇಕಲ್ಲ ಸರ್, ಆಸಕ್ತಿ ತೋರಿಸ್ಬೇಕಲ್ಲ ಸರ್.
ತೋರಿಸದೇ ಇದ್ದವರು ಆ ಖಾತೆಯಲ್ಲಿ ಇರಬಾರ್ದು. ಈ ಪ್ರಕರಣದಲ್ಲಿ ಮಾನ್ಯ ಮಂತ್ರಿಗಳಾಗಲಿ ಅಥವಾ ಹಿರಿಯ ಅಧಿಕಾರಿಗಳಾಗಲಿ ನಡೆದುಕೊಂಡಿರೋ ರೀತಿ ಏನಿದೆ ಅದು ಯಾವುದೇ ಒಂದು ಸರ್ಕಾರದಲ್ಲಿ ಎಲ್ಲನೂ ಹಾಗೆ ಆಗಿರೋದು. ಫಾರ್ ಎಕ್ಸಾಂಪಲ್, ಈಗ ಪಾಟ್ಹೋಲಿದ್ದು ಬಿದ್ದು ಸತ್ರೆ ಅದು ಬಿದ್ದಿದ್ದಾರೆ ಸದ್ಯ, ಅದು ರಿಪೇರಿ ಮಾಡೋಣ.
ಓಕೆ,
ಅದು ಆ ಲೋಕಲ್ ಎ ಇದಾರಲ್ಲ, ಇಂಜಿನಿಯರ್ ಇದಾರೊಬ್ಬರು, ಅವ್ರು ಸಸ್ಪೆಂಡ್ ಮಾಡ್ತಾ ಇದ್ದೀನಿ ಬಿಡ್ರಿ ಅವ್ರನ್ನ ಅಂದ್ಬಿಟ್ರೆ ಆಗೋಯ್ತು.
ಯಾರೋ ಒಬ್ಬರನ್ನ ಮಾಡ್ತಾ ಇತ್ತು.
ಸೊ ಈಗ ಸರ್ಕಾರಗಳ ಪಾತ್ರ ಏನಿದೆ ಅಂತಂದರೆ ಲೂಟಿ ವಸೂಲಿ, ಲೂಟಿ ಹೊಡ್ಕೋ, ವಸೂಲಿ ಏನು, ಜನರ ಹೆಸರಿನಲ್ಲಿ ತೆರಿಗೆಯನ್ನು ವಸೂಲಿ ಮಾಡಿಕೋ, ಆನಂದದಿಂದ ಅನುಭವಿಸುವ ಅಧಿಕಾರವನ್ನು ಖಾಲಿ ಮಾಡು ಜಾಗವನ್ನ.
ಓಕೆ, ಇರೋ ಅಷ್ಟು ಏನು ಮಾಡಿದೆ ಅನ್ನೋದಷ್ಟೇ
ಇದಿಷ್ಟೇ. ಈಗ government systems have been reduced to that. ಈಗ ಆ ಲೆವೆಲ್ಗೆ ಹೋಗಿದೆ.
ಆ ಲೆವೆಲ್ಗೆ ಹೋಗಿದೆ.
ಹಾಗಾಗಿ ಮಂತ್ರಿಗಳು ಅವರ ಆತ್ಮಕ್ಕೆ ಅವರೇ ಆ ಪ್ರಶ್ನೆ ಕೇಳ್ಕೋಬೇಕೀಗ.